ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸುರಿದ ಧಾರಾಕಾರ ಮಳೆಗೆ ರಸ್ತೆಗಳು ಗುಂಡಿಮಯವಾಗಿದೆ. ಬಿಬಿಎಂಪಿ ಕೇಂದ್ರ ಕಚೇರಿ ಹತ್ತಿರದ ಪ್ರಮುಖ ರಸ್ತೆಯಲ್ಲಿ ಡೇಂಜರ್ ಗುಂಡಿಗಳಿದ್ರೆ, ಏರ್ಪೋರ್ಟ್ ರಸ್ತೆಯಲ್ಲಿ ಮೋರಿಯೇ ಕಿತ್ತು ಬಂದು ಯಮಲೋಕಕ್ಕೆ ಹೋಗಲು welcome ಅಂತಿದೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ಕಾರುಬಾರು, ಜೀವಬಲಿಗಾಗಿ ಕಾಯ್ತಿವೆ ಡೇಂಜರ್ ಗುಂಡಿಗಳು.
ರಾಜಧಾನಿ ಬೆಂಗಳೂರಲ್ಲಿ ಒಂದು ಸಣ್ಣ ಮಳೆ ಬಂತಂದ್ರೆ ಸಾಕು, ಬಿಬಿಎಂಪಿ ಕಾಮಗಾರಿ, ಅದರಲ್ಲೂ ಕೂಡ ರಸ್ತೆ ಕಾಮಗಾರಿ ಎಷ್ಟು ಅದ್ಭುತವಾಗಿ ಮಾಡ್ತಾರೆ ಅನ್ನೋದಕ್ಕೆ ಸ್ಪಷ್ಟವಾದಂತಹ ನಿದರ್ಶನ. ಬೆಂಗಳೂರಲ್ಲಿರುವಂತಹ ರಸ್ತೆಗಳೆಲ್ಲವೂ ಕೂಡ ಪಾಟ್ ಹೋಲ್ ಮಯ ಆಗಿ ಕನ್ವರ್ಟ್ ಆಗ್ತಾ ಇದೆ, ಮಾರ್ಪಾಟ್ ಆಗ್ತಾ ಇದೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ಕಾರುಬಾರು, ಜೀವಬಲಿಗಾಗಿ ಕಾಯ್ತಿವೆ ಡೇಂಜರ್ ಗುಂಡಿಗಳು. ಬೆಂಗಳೂರಲ್ಲಿ ಮಳೆ ಬಂತಂದ್ರೆ ಗುಂಡಿಗಳದ್ದೇ ದರ್ಬಾರಾಗಿ ಬಿಡುತ್ತೆ. ನಾವು ಎಲ್ಲ ಗುಂಡಿಗಳನ್ನ ಮುಚ್ಚಿದ್ದೇವೆ ಅಂತ ಪಾಲಿಕೆ ಬರೀ ಬೊಬ್ಬೆ ಹೊಡೆದಿದ್ದೇ ಆಯ್ತು. ಆದರೆ ಯಾವ ರಸ್ತೆಗೆ ಹೋದರೂ ಹಳ್ಳಗಳೇ ಎದ್ದು ಕಾಣ್ತವೆ. ಯಮರಾಯ ಜೀವಬಲಿಗಾಗಿ ರಸ್ತೆಯಲ್ಲಿ ಹೊಂಚು ಹಾಕಿ ಕೂತಿದ್ದು ಹೇಗಪ್ಪ ಈ ರಸ್ತೆಯಲ್ಲಿ ಹೋಗೋದು ಅಂತ ಸವಾರರು ಜೀವ ಅಂಗೈಲಿಡ್ಕೊಂಡು ಸಂಚಾರ ಮಾಡುವ ಸ್ಥಿತಿ ಎದುರಾಗಿದೆ. ನಾವೀಗ ತೋರಿಸ್ತಿರುವ ದೃಶ್ಯಗಳು ನಗರದ ಹೊರವಲಯದ ರಸ್ತೆಗಳಲ್ಲ. ಬಿಬಿಎಂಪಿ ಕೇಂದ್ರ ಕಚೇರಿ ಹತ್ತಿರದಲ್ಲಿರೋ ಟೌನ್ ಹಾಲ್ ಸರ್ಕಲ್. ಇಲ್ಲಿ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ವಾಹನ ಸವಾರರನ್ನ ಕಂಗೆಡಿಸಿವೆ. ಬೆನ್ನುಮೂಳೆ ಮುರಿಯುವಂತೆ ರೋಡ್ಗಳಿವೆ ಎಂದು ಆಟೋ ಸವಾರರು ಬೇಸರ ಹೊರಹಾಕಿದ್ದಾರೆ.
ಸಿಕ್ಕಾಪಟ್ಟೆ ಗುಂಡಿಗಳು ಜಾಸ್ತಿ ಇದೆ ಸರ್.
ಟೌನ್ ಹಾಲ್ ಅಲ್ಲಿ
ಹಾ ಹೌದು, ಭಯಂಕರ ಗುಂಡಿಗಳಿದೆ.
ಕೈಕಾಲು ಬೆನ್ನು ಮೂಳೆ ಮುರಿತದೆ.
ಎಲ್ಲ ಮುರಿದೋಯ್ತೆ ಬೆನ್ನೆಲ್ಲ. ನಮ್ಗೆ ಅರವತ್ತೊಂದು ವರ್ಷ ಆಯ್ತು, ತುಂಬಾ ಕಷ್ಟ ಜೀವನ ಮಾಡೋದು.
ಎಲ್ಲಿ ಬೇರೆ ಬೇರೆ ಏರಿಯಾಗಳಲ್ಲಿ ಹೇಗಿದೆ ರೋಡ್?
ಎಲ್ಲಾ ಕಡೆ ಹಾಳು ಬಿದ್ದು ಹೋಗ್ಬಿಟ್ಟಿದೆ. ಮಾಗಡಿ ಮೇನ್ ರೋಡ್ ಅಂತೂ ಇನ್ನೂ ಹಾಳು ಬಿದ್ದೋಗಿದೆ.
ಟೌನ್ ಹಾಲ್ ರಸ್ತೆಯ ಪರಿಸ್ಥಿತಿ ಹೀಗಾದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಬೇಕಾದ ರಸ್ತೆಯ ಪರಿಸ್ಥಿತಿ ಬದಲಾಗಿ ಏನಿಲ್ಲ. ಯಾಕಂದ್ರೆ ಹೆಬ್ಬಾಳ ಫ್ಲೈಓವರ್ ಹೋಗುವ ಮುನ್ನ ಬರುವ ರಸ್ತೆಯಲ್ಲಿ ಡ್ರೈನೇಜ್ ಮುಚ್ಚಲು ಬಂಡೆಗಳು ಹಾಕಲಾಗಿದೆ. ಮೊನ್ನೆ ಸುರಿದ ಮಳೆಗೆ ಇಲ್ಲಿನ ಡ್ರೈನೇಜ್ ಕಲ್ಲು ಕಿತ್ತು ಬಂದಿದೆ. ಇದರ ಮೇಲೆ ಭಾರೀ ವಾಹನಗಳು ಎರಡು ಸಾರಿ ಓಡಾಡಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಮತ್ತೆ ಇನ್ನೊಂದು, ಮಳೆಗಾಲ ಬಂತು ಅಂದಾಗೆಲ್ಲ ಪ್ರತಿ ವರ್ಷ ಈ ಪಾಟ್ಹೋಲ್ ಸಮಸ್ಯೆ ಇರ್ತಕ್ಕಂಥದ್ದು ಬರ್ತಾ ಇರೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸೊ ಅದಕ್ಕೆ ಪ್ರಿಪ್ರೇಷನ್ಸ್ ಏನ್ ಮಾಡಿದ್ದಾರೆ? ಅಂಡ್ ಎವ್ರಿ ಇಯರ್ ಬೆಂಗಳೂರಿಗೆ ಒಂದು ಹನ್ನೊಂದು ಸಾವಿರ ಕೋಟಿ ಬಜೆಟ್ ಇದೆ. ಅಷ್ಟು ಬಜೆಟ್ ಅಲ್ಲಿ ಎಲ್ಲೆಲ್ಲಿ ಹೋಗ್ತಾ ಇದೆ, ಏನ್ ಟ್ರಾನ್ಸ್ಪರೆನ್ಸಿ ಇದೆ, ಎಷ್ಟು ದುಡ್ಡನ್ನ ಪಾಟ್ಹೋಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ, ಅದು ಎಷ್ಟು ಪಾಟ್ಹೋಲ್ಸ್ ಮುಚ್ಚಿದ್ದಾರೆ ಅನ್ನೋದು ಜನಗಳಿಗೆ ಹೆಂಗ್ ಗೊತ್ತಾಗ್ತಾ ಇದೆ?
ಬೆಂಗಳೂರಿನಲ್ಲಿನ ರಸ್ತೆಗಳು ವೈಟ್ ಟ್ಯಾಪಿಂಗ್ ಮಾಡುವ ಮೂಲಕ ಭೂಮಿಗೆ ಇಂಗುವಿಕೆ ಕಡಿಮೆಯಾಗಿದೆ. ಮನೆ, ಕಚೇರಿ ಜಾಗದಲ್ಲಿಯೇ ಮಳೆ ನೀರು ಇಂಗುವಿಕೆ ಕಡ್ಡಾಯವಾಗಬೇಕು ಅಂತ ನೀರಾವರಿ ತಜ್ಞ ಕ್ಯಾಪ್ಟನ್ ಎಸ್ ರಾಜಾರಾಮ್ ಹೇಳಿದ್ದಾರೆ.
ಯಾವ ಲೋಯೆಸ್ಟ್ ಪೋರ್ಷನ್ ಏನು ಬರುತ್ತೋ ಅಲ್ಲಿ ನೀನು ಕಾನ್ಸಂಟ್ರೇಟ್ ಮಾಡು, ಆ ನೀರನ್ನ ಹೇಗೆ ಹೊರಗಡೆ ಹಾಕೋದು ಅಂತ ಮಾಡು. ಇದು ಡ್ರೈನೇಜು ದೊಡ್ಡದು ಮಾಡು, ಇದು ಅಲ್ಲೇ ಡ್ರಾಪ್ ಆಗೋಂಗೆ ವ್ಯವಸ್ಥೆ ಮಾಡು. ಆಮೇಲೆ ಮನೆಗಳವ್ರಿಗೆ ನೀವು ಅಲ್ಲಲ್ಲೇ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ, ನೀವು ರೋಡ್ ಸೈಡ್ಗೆ ಬಿಡಬೇಡಿ. ಮಾಡಿದರೆ ಮನೆಯಿಂದ ಬರೋ ನೀರು ಕಮ್ಮಿ ಆಗ್ತದೆ ಅಥವಾ ಬರೋದೇ ಇಲ್ಲ. ಅದಕ್ಕೆ ನಾನೊಂದು ರೆಕಮೆಂಡೇಷನ್ ಮಾಡಿದ್ದೆ. ಪ್ಲಸ್ ನೀ ಡ್ರೈನೇಜು ಸ್ವಲ್ಪ ದೊಡ್ಡದು ಮಾಡು, ಆಮೇಲೆ ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇನ್ಸಿಸ್ಟ್ ಮಾಡು. ಇದು ಯಾರಿಗೂ ಮುಖಾಮುಖಿ ನೋಡಬಾರ್ದು, ಯಾರಿಗೂ ಮುಲಾಜ್ ಮಾಡಬಾರ್ದು, ಕಂಪಲ್ಸರಿ ಮಾಡಲೇಬೇಕು.
ಬ್ರ್ಯಾಂಡ್ ಬೆಂಗಳೂರು ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ರಸ್ತೆ ಗುಂಡಿಗಳು ನುಂಗಲಾರದ ತುತ್ತಾಗಿವೆ. ಸಾರ್ವಜನಿಕರ ಆಕ್ರೋಶಕ್ಕೆ ಒಳಗಾಗುವ ಮುನ್ನ ರಸ್ತೆ ಗುಂಡಿ ಮುಚ್ಚೋ ಕೆಲಸ ಮಾಡ್ತಾರಾ ಇಲ್ವಾ ಅನ್ನೋದು ಕಾದು ನೋಡಬೇಕು.
ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ News eighteen Kannada reality check ಅಲ್ಲಿ ತೋರಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.